ಅವರಿಬ್ರು ಕಳೆದ 5 ವರ್ಷದಿಂದ ಪರಸ್ಪರ ಪ್ರೀತಿ ಮಾಡ್ತಿದ್ರು. ಒಂದೇ ಊರು, ಒಂದೇ ಕಾಲೋನಿಯಲ್ಲಿದ್ದ ಅವರು ಮದುವೆಗೂ ಪ್ಲಾನ್ ಮಾಡ್ಕೊಂಡಿದ್ರು. ಆದ್ರೆ ವಿಧಿಯಾಟ ಬೇರೆಯದ್ದೇ ಆಗಿತ್ತು. ಸುಖ ಸಂಸಾರ ಮಾಡಬೇಕಿದ್ದವರು ಯಮನ ಬಾಗಿಲು ತಟ್ಟಿಬಿಟ್ಟಿದ್ದಾರೆ. ಅಷ್ಟಕ್ಕೂ ಅವರಿಬ್ಬರ ಬಾಳಲ್ಲಿ ಏನಾಯ್ತು ಅಂತೀರಾ? ಈ ಸ್ಟೋರಿ ನೋಡಿ.
ಚಂದೊಳ್ಳಿ ಚಲುವೆಯಂತಿರೋ ಈಕೆ ಹೆಸರು ರಂಜಿತಾ ಚೋಬರಿ, ಈತನ ಹೆಸರು ರಾಘವೇಂದ್ರ ಜಾಧವ್. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದ ನಾಗಲಿಂಗೇಶ್ವರ ನಗರದ ನಿವಾಸಿಗಳು. ವೃತ್ತಿಯಲ್ಲಿ ರಾಘವೇಂದ್ರ ಆಟೋ ಡ್ರೈವರ್ ಆದ್ರು ಇಬ್ಬರ ಮಧ್ಯೆ ಪ್ರೀತಿಗೇನೂ ಕೊರತೆ ಇರಲಿಲ್ಲ. ಏಳೇಳು ಜನ್ಮಕ್ಕೂ ನಿನಗೆ ನಾನು, ನನಗೆ ನೀನು ಅಂತ ಪ್ರೇಮ ಲೋಕದಲ್ಲಿ ವಿಹರಿಸ್ತಿದ್ರು. ಕಳೆದ 5 ವರ್ಷದಿಂದ ರಾಘವೇಂದ್ರ ಮತ್ತು ರಂಜಿತಾ ಒಬ್ಬರಿಗೊಬ್ಬರು ಪ್ರೀತಿ ಮಾಡ್ತಿದ್ರು. ಆರಂಭದಲ್ಲಿ ಇವರ ಪ್ರೀತಿ ವಿಚಾರ ರಂಜಿತಾ ಮನೆಯವರಿಗೆ ಗೊತ್ತಿರಲಿಲ್ಲ. ಕೆಲ ತಿಂಗಳ ಹಿಂದೆ ಇಬ್ಬರ ಪ್ರೀತಿ ವಿಚಾರ ಹುಡುಗಿ ಮನೆಯವರಿಗೆ ಗೊತ್ತಾಗಿದೆ. ಆದ್ರೆ ಜಾತಿ ಮತ್ತು ಅಂತಸ್ತು ರಂಜಿತಾ ಕುಟುಂಬಕ್ಕೆ ಅಡ್ಡಿ ಬಂದಿದೆ. ಹೀಗಾಗಿ ಬೇರೊಬ್ಬ ಹುಡುಗನನ್ನ ನೋಡಿ ಕುಟುಂಬಸ್ಥರು ಬಲವಂತವಾಗಿ ಕಳೆದ 15 ದಿನಗಳ ಹಿಂದೆ ನಿಶ್ಚಿತಾರ್ಥ ಮಾಡಿದ್ದಾರೆ. ಇದಾದ ಬಳಿಕ ಇಬ್ಬರು ಮದುವೆಯಾಗಲು ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಇದು ಸಾಧ್ಯವಿಲ್ಲ ಅಂತ ಗೊತ್ತಾದಾಗ ಆತ್ಮಹತ್ಯೆ ದಾರಿ ಹಿಡಿದಿದ್ದಾರೆ. ಗೋಕಾಕ್ ತಾಲೂಕಿನ ಚಿಕ್ಕನಂದಿ ಗ್ರಾಮದ ಕಾಲುವೆ ಬಳಿ ಆಟೋದಲ್ಲೇ ನೇಣಿಗೆ ಕೊರಳೊಡ್ಡಿ ಬಿಟ್ಟಿದ್ದಾರೆ.
ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್. ಇವತ್ತು ಬೆಳಗ್ಗೆ ನಮ್ಗೆ ಫೋನ್ ಹಚ್ಚಂದ್ಲೇ ಗೊತ್ತಾಯ್ತು ಸರ್, ಹಿಂಗೆ ಹಿಂಗೆ ಆಗೈತೆ ಅಂತಿದ್ರ ಬಗ್ಗೆ. ಮುಂಚೆ ಯಾವುದೇ ಘಟನೆ ನಡೆದಿಲ್ಲ ಸರ್. ಅದು ಪ್ರೀತಿ ಪ್ರೇಮದ ಬಗ್ಗೆ ನಮ್ಗೆ ಮಾಹಿತಿನೇ ಇಲ್ಲ ಸರ್. ತಿಳಿದು ಬಂದಿಲ್ಲ, ನಮ್ಗೆ ಗೊತ್ತಿಲ್ಲ. ನಮ್ಮ ಹುಡುಗ ಮಾತ್ರ ನಿನ್ನ ಮಧ್ಯಾಹ್ನ ಮಟ್ಟ ಊಟ ಮಾಡ್ಯಾನ್ರಿ. ಆ ಬಳಿಕ ರಿಕ್ಷಾ ಹೊಡಿತಿದ್ದಮ್ಮ, ಬಾಡಿಗೆ ಬಂದತ್ ಬೇ ಅಂತ ಹೇಳಿ ಕೇಸ್ ನಮ್ಮ ತಾಯಿಯವ್ರಿಗೆ ಹೇಳಿ ಕೇಸ್ ಹೋಗ್ಯಾನ ಸರ್.
ಹ್ಞೂ.
ಆ ಬಳಿಕ ಮನೆಗೆ ಬರಲಿಲ್ಲ. ನೈಟ್ ಎಲ್ಲ ಹುಡ್ಕಾಡಿದ್ವಿ ಸರ್, ಮನೆಯೊಳಗೆ ಸುತ್ತಮುತ್ತಲ ಸಿಗಲೇ ಇಲ್ಲ. ಬೆಳಗ್ಗೆ ಈ ಥರ ಫೋನ್ ಬರಂತ ಇಲ್ಲಿ ಬಂದು ಸರ್.
ನಿಮ್ಗೇನಾರು ಸಂಶಯ ಐತೇನು ಸರ್ ಇದ್ರ ಬಗ್ಗೆ?
ಹಾಂ, ತನಿಖೆ ಮಾಡ್ಬೇಕು ಸರ್. ನಮಗೆ ರಿಕ್ಷಾದಾಗ ಹಿಂಗೆ ಆಗೈತಲ್ಲ ಸರ್, ತನಿಖೆ ಆಗಲಿ ಸರ್, ತನಿಖೆ ಮಾಡ್ಬೇಕು.
ಹ್ಞೂ.
ನಿನ್ನೆ ಮಧ್ಯಾಹ್ನ ಊಟ ಮಾಡಿ ಹೊರಬಂದ ರಾಘವೇಂದ್ರ ಬಳಿಕ ತಾಯಿಗೆ ಬಾಡಿಗೆ ಬಂದಿದೆ ಅಂತ ಹೇಳಿ ಅಲ್ಲಿಂದ ಹೊರಟಿದ್ದ. ರಾತ್ರಿ ಮನೆಗೆ ಬಾರದಿದ್ದಾಗ ಆತನನ್ನ ಹುಡುಕುವ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ನಿನ್ನೆ ಸಂಜೆಯೇ ಹೊರಬಂದಿರೋ ರಾಘವೇಂದ್ರ ಮತ್ತು ರಂಜಿತಾ ಆಟೋದಲ್ಲೇ ಸಾವಿಗೆ ಶರಣಾಗಿದ್ದಾರೆ.
ಏನೂ ಗೊತ್ತಿಲ್ಲ. ನಾವು ಹುಬ್ಳ್ಯಾಗ ಇರ್ತೇವೆ ರೀ. ನಮ್ಗೆ ಈ ಬೆಳಿಗ್ಗೆ ಫೋನ್ ಮಾಡಿದಾಗ ಗೊತ್ತಿಲ್ಲ ನಮ್ಗೆ ಏನಾಗೈತೆ ಅನ್ನೋದು ಗೊತ್ತಿಲ್ಲ. ಇನ್ನೂ ಮಟ್ಟ ಏನೂ ಗೊತ್ತಿಲ್ಲ ನಮ್ಗೆ. ಏನಾಗೈತಿ, ಏನು ಮಾಡ್ಕೊಂಡಾರ ಏನೂ ಗೊತ್ತಿಲ್ಲ. ಯಾರಿಗೂ ಏನು ಮನ್ಯಾಗೂ ಹೇಳಿಲ್ಲ, ಏನೂ ಹೇಳಿಲ್ಲ. ಯಾರಿಗೂ ಒಬ್ಬರಿಗೂ ತುಟಿ ಬಿಟ್ಟು ಬಾಯಿ ಬಿಟ್ಟು ಏನೂ ಹೇಳಿಲ್ಲ. ನೀನು ಫೋನ್ ಬರಂತಲೇ ಹೋಗ್ಯ ಅಂತ ಅಷ್ಟೇ ಅದ ಗೊತ್ತ ನಮ್ಗೆ.
ಇನ್ನು ಸ್ಥಳಕ್ಕೆ ಆಗಲಿ ಆಸ್ಪತ್ರೆಗೆ ಆಗಲಿ ರಂಜಿತಾ ಕುಟುಂಬಸ್ಥರು ಯಾರೂ ಕೂಡ ಬಂದಿಲ್ಲ. ತಾವು ಬರಲ್ಲ, ನೀವೇ ಏನಾದ್ರೂ ಮಾಡ್ಕೊಳ್ಳಿ ಅಂತ ಯುವತಿ ಮನೆಯವರು ಗೋಕಾಕ್ ಪೊಲೀಸರಿಗೆ ತಿಳಿಸಿದ್ದಾರೆ. ಇತ್ತ ಯುವಕನ ಮನೆಯಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಅದೇನೇ ಇರಲಿ, ಬಾಳಿ ಬದುಕಬೇಕಿದ್ದ ಜೀವಗಳು ದುಡುಕಿನ ನಿರ್ಧಾರ ತೆಗೆದುಕೊಂಡು ಬದುಕನ್ನೇ ಅಂತ್ಯಗೊಳಿಸಿಕೊಂಡಿದ್ದು ಮಾತ್ರ ವಿಪರ್ಯಾಸ. Chandrakant Sugandhi, News18, Belagavi.